ತುಂಬಾ ಜನರ ಹತ್ರ ಹೋಗಿದ್ದೀವಿ, ಹೀರೋ ದೊಡ್ಡ ದೊಡ್ಡ ಡೈರೆಕ್ಟರ್ಗಳು ಅವ್ರ ಹತ್ರ ಎಲ್ಲ ಹತ್ರನೂ ಹೋಗಿ ಕಾದು ಎಲ್ಲ ಮಾಡ್ಕ ಇದು ಮಾಡ್ಕೊಂಡು ಈಗ ಆಗ ಒಂದು ಹಾಫ್ ಅನ್ ಅವರ್ ತಡಿಯಪ್ಪ, ಒನ್ ಅವರ್ ತಡಿ ಬಂದ್ಬಿಡ್ತಾರೆ.
ಹಾಂ,
ಊಟ ಮಧ್ಯಾಹ್ನ ಊಟಕ್ಕೆ ಬಾ, ಊಟಕ್ಕೆ ಬಂದಾಗ ಒಂದು ಹತ್ತು ನಿಮಿಷ ಮಾಡ್ಕೊಂಬಿಡು. ಸಂಜೆ ಆರು ಗಂಟೆವರೆಗೂ ಎಲ್ಲ ಕಾದು ಪ್ಯಾಕಪ್ ಆಗೋವರೆಗೂ ಕಾದು ವಾಪಸ್ ಬಂದಿರೋದಿದೆ.
ಓಕೆ,
ಪಾಪ ಹೀರೋಗಳಿಗೆ ಗೊತ್ತಿರಲ್ಲ ಅದು. ತುಂಬಾ ಕಡೆ ಹೋಗಿ ವಾಪಸ್ ಬಂದಿದ್ದೀವಿ.
ಮಾಡ್ತಾ ಇಲ್ಲ.
ಹೊಸ ಸ್ಟಾರ್ಗಳ ಹತ್ರ ಹೋದಾಗ ಒಂದ್ ಎರಡು ಕಡೆ ತುಂಬಾ ಕೆಟ್ಟ ಅನುಭವ ಆಯ್ತು.
ಈಗ ನಾವು ಒಂದು ಸಿನಿಮಾ ಬಗ್ಗೆ ಮಾತಾಡೋಣ ಅಂತ ಬಂದಿದ್ದೀವಿ. ಯಾವ ಸಿನಿಮಾ ಅಂದರೆ ಹೊಸಬ್ರ ಸಿನಿಮಾ. ಅದು ಟೈಟ್ಲು ಒಂಥರ ಮ್ಯಾಜಿಕ್ಕು. ಟೈಟ್ಲು ಕೇಳ್ತಿದ್ದಂಗೆ ನಮಗೆಲ್ಲರಿಗೂ ಆ ಸಿನಿಮಾ ನೋಡಬೇಕು ಅಂತ ಅನಿಸುತ್ತೆ. ಸೊ ಆ ಸಿನಿಮಾ ಟೈಟ್ಲು ಬಂದು chi tu sanga ಅಂತೇಳಿ. chi tu ಸಂಘದ ನಟ ಮತ್ತು ನಿರ್ದೇಶಕ ಮತ್ತು ಪ್ರೊಡ್ಯೂಸರ್ ಆದಂತ ಅಂದರೆ ನಿರ್ಮಾಪಕರು ಅವ್ರು ನಮ್ಮ ಜೊತೆಗಿದ್ದಾರೆ. ಸೊ ಚೇತನ್ ಅವರೇ, ಸಿನಿಮಾ ರಿಲೀಸ್ ಆಗ್ತಾ ಇದೆ. ಈಗ ಹದಿನಾಲ್ಕನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತಾ ಇದೆ. ಸಿನಿಮಾ ಕಂಪ್ಲೀಟ್ ಆಗಿ ಅದ್ಧೂರಿಯಾಗಿ ರಿಲೀಸ್ ಆಗಕ್ಕೆ ರೆಡಿಯಾಗಿದೆ. ಇದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತಾರೆ ನೀವು?
ತುಂಬಾ ಖುಷಿ ಆಗುತ್ತೆ. ಯಾಕೆಂದ್ರೆ ಹೊಸಬ್ರು ಸೇರ್ ಮಾಡಿರೋಂಥ ಸಿನಿಮಾ, ಸ್ಥಳೀಯ ಕಲಾವಿದರುಗಳು ಆ, ಎಲ್ಲ ಸೇರಿ ಒಂದು ಒಳ್ಳೆ ಎಫರ್ಟ್ ಹಾಕಿ ಮಾಡಿದ್ದಾರೆ, ತುಂಬಾ ಸಪೋರ್ಟ್ ಮಾಡಿದ್ದಾರೆ.
ಹ್ಞೂ
ಈ ನಾವೇನೇ ಮಾಡಿದ್ರು ಅದಕ್ಕೊಬ್ರು ನಿರ್ಮಾಪಕರು ಬೇಕು. ಅದಕ್ಕೆ ನಮ್ಮ ನಂದಿಹಳ್ಳಿ ಶಿವಣ್ಣ ಅವರು ಇದ್ದಾರೆ. ಅವರು ಸ್ಟಾರ್ಟಿಂಗ್ ಇಂದ ಎಂಡಿಂಗ್ ವರೆಗೂ ತುಂಬಾ ಸಪೋರ್ಟ್ ಮಾಡಿದ್ದಾರೆ.
ಹ್ಞೂ
ಈಗ ರಿಲೀಸ್ ಮಾಡ್ತಾ ಇರೋದು ತುಂಬಾ ಖುಷಿ. ನಾವು ಹೊಸಬ್ರು ಫಸ್ಟ್ ಟೈಮು ನಮ್ಮ ನಮ್ಮನ್ನ ನಾವು ತೆರೆ ಮೇಲೆ ನೋಡ್ಕೊಳಕ್ಕೆ, ಥಿಯೇಟರ್ ಮೇಲೆ ನೋಡೋದಕ್ಕೆ ತುಂಬಾ ಖುಷಿ ಆಗುತ್ತೆ. ಬಹಳ ಎಕ್ಸೈಟ್ ಆಗಿದ್ದೀವಿ. ನಮ್ಮ ಪ್ರಯತ್ನ ನಾವು ಮಾಡ್ತಾ ಇದ್ದೀವಿ ನೋಡ್ಕೊಳಕ್ಕೆ. ಥಿಯೇಟರ್ ಮೇಲೆ ಫಲ ಫಲ ಪ್ರೇಕ್ಷಕರು ಕೊಡ್ಬೇಕು.
ಪ್ರೇಕ್ಷಕರು ಈಗ ಚಪ್ಪಾಳೆ ತಟ್ಟಕ್ಕೆ ರೆಡಿ ಆಗಬೇಕು ಅಂತ ಹೇಳ್ತೀರಾ.
ಹೌದು ಹೌದು.
ಸೊ ಈ ಸಿನಿಮಾ ಸ್ಟಾರ್ಟ್ ಆದಾಗ್ಲಿಂದ ನಿಮಗೆ ಸಿನಿಮಾ ಬ ಸಿನಿಮಾ ಬಗ್ಗೆ ಇರುವಂಥ ಒಂದು ಏನೋ ನಂಬಿಕೆ, ಸಿನಿಮಾ ಓಡುತ್ತೆ, ಹೋಗಿ ನಾವು ಹೊಸಬ್ರು ಸಿನಿಮಾ, ನಮ್ಮ ಸಿನಿಮಾನು ನಾವು ನೋಡ್ಕೋಬೋದು, ಜನ ಇಷ್ಟಪಡ್ತಾರೆ ಅಂತ ನಿಮಗೆ ಅನ್ನಿಸ್ತಾ ಇತ್ತಾ?
ಸಿನಿಮಾ ಅಂದಮೇಲೆ ಹೊಸಬ್ರು ಹಳಬ್ರು ಅನ್ನೋದು ಒಂದು ಲೆಕ್ಕಕ್ಕೆ ಲೆಕ್ಕಕ್ಕೆ ಬರಲ್ಲ. ಅದು ಎಲ್ಲಿಗೆ ಬರುತ್ತೆ ಅಂದ್ರೆ ಒಂದು ಓಪನಿಂಗು, ಸಿನಿಮಾ ಓಪನಿಂಗಿಗೋಸ್ಕರ ಅದು ಬರುತ್ತೆ. ಹೊಸಬ್ರು ಹಳಬ್ರು ಅನ್ನೋದಕ್ಕಿಂತ ಇಲ್ಲಿ ಸಿನಿಮಾ ಕಂಟೆಂಟ್ ಹೆಂಗಿದೆ, ಸಿನಿಮಾ ಹೇಗಿದೆ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ.
ಹ್ಮ್
ಸಿನಿಮಾ ಚೆನ್ನಾಗಿದ್ರೆ ಹೊಸಬ್ರಿಗೂ ತುಂಬಾ ಓಡಿರೋಂಥ ನಿದರ್ಶನಗಳು ತುಂಬಾ ಇದಾವೆ. ಸೊ ಹಂಗಾಗಿ ಅದೊಂದು ಖುಷಿಲಿದ್ದೀವಿ. ಆಮೇಲೆ ಮತ್ತೊಂದು ಏನಂದ್ರೆ ಇದು ತುಂಬಾ ಪೂರ್ತಿ ಹಾಸ್ಯಮಯ ಚಿತ್ರ, ಒಂದು ಫುಲ್ ಎಂಟರ್ಟೈನ್ಮೆಂಟು, ಫ್ಯಾಮಿಲಿ ಕೂತ್ ನೋಡುವಂಥ ಚಿತ್ರ. ಸ್ಟಾರ್ಟಿಂಗಿಂದ ಎಂಡಿಂಗ್ವರೆಗೂ ಸಿನಿಮಾ ಯಾವುದೇ ರೀತಿಯಾಗಿ ಮುಜುಗರ ಇಲ್ಲದೆ ಫುಲ್ಲು ಎಂಜಾಯ್ ಮಾಡೋಂಥ ಸಿನಿಮಾ. ಸೊ ಹಂಗಾಗಿ ನಮಗೊಂದು ನಂಬಿಕೆ, ಒಳ್ಳೆ ಸಿನಿಮಾಗಳನ್ನ ಕನ್ನಡ ಪ್ರೇಕ್ಷಕರು ಯಾವತ್ತೂ ಕೈ ಬಿಟ್ಟಿಲ್ಲ.
ಹೌದೌದು.
ಸೊ ಹಂಗಾಗಿ ನಾವು ಒಂದು ನಿರೀಕ್ಷೆಲಿದ್ದೀವಿ, ಯಶಸ್ವಿ ಆಗುತ್ತೆ ಅನ್ನೋ ಒಂದು ನಿರೀಕ್ಷೆ ಐತಿ.
ಈ ಸಿನಿಮಾ ನಿಮಗೆ ಸ್ಟಾರ್ಟ್ ಆದಾಗ್ಲಿಂದ ಸಿನಿಮಾ ಬಗ್ಗೆ ಓಕೆ ನಂಬಿಕೆ ಇದೆ, ಹೊಸಬ್ರು ಸಿನಿಮಾ ಓಡುತ್ತೆ ಅಂತ ಅನ್ಸುತ್ತೆ. ಈಗಿನ ಸಿನಿಮಾ ಇಂಡಸ್ಟ್ರಿಲಿ ಹೆಂಗಂದ್ರೆ ಸಿನಿಮಾ ಹೊಸಬ್ರು ಸಿನಿಮಾ ಓಡ್ತಾ ಇಲ್ಲ, ಥಿಯೇಟ್ರುಗಳೆಲ್ಲ ನೀವು ನೋಡ್ತಾ ಇದ್ದೀರಾ, ಈಗ ನ್ಯೂಸ್ ಚಾನಲ್ ಎಲ್ಲ ನೋಡ್ತಾ ಇದ್ದೀರಾ, ಸಿನಿಮಾಗಳೆಲ್ಲ ಇಲ್ಲ ಬಂದ್ ಮಾಡಬೇಕು ಅದು ಇದು ಅನ್ನೋ ಥರ ಓಡ್ತಾ ಇದೆ. ಜನಗಳ ಮೈಂಡಲ್ಲೂ ಇದೆ ಮತ್ತು ಸಿನಿಮಾ ಪ್ರೇಕ್ಷಕರು ಕೂಡ ಇದೇನು ಹಿಂಗಾಗ್ತಿದೆ ಅಂತ ಅವ್ರ ಮನಸ್ಸಲ್ಲೂ ಬಂದಿದೆ. ಸೊ ಇದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟ ಪಡ್ತೀರಾ ಅಂತ?
ಅಂದ್ರೆ ಈಗ ತುಂಬಾ ದಾರಿಗಳಿದಾವೆ ಸಿನಿಮಾ ನೋಡೋದಕ್ಕೆ, ಥಿಯೇಟ್ರ್ ಬಿಟ್ಟು ತುಂಬಾ ಆಪ್ಷನ್ಗಳಿದಾವೆ.
ಹ್ಮ್
ಆದ್ರೂ ಥಿಯೇಟ್ರಿಗೆ ಬಂದು ನೋಡ್ಬೇಕು ಅಂದಾಗ ಒಂದು ಈ ಕೆಲವೊಂದಷ್ಟು ಸೋಷಿಯಲ್ ಮೀಡಿಯಾಗಳಿದಾವೆ, ಅವು ಪೈರಸಿ ಆಗೋದನ್ನು ನಿಲ್ಲಿಸ್ಬೇಕು.
ಹೌದೌದು, ಅದು ಇಂಪಾರ್ಟೆಂಟ್, ಇದು ಕರೆಕ್ಟ್.
ಅದು ದೊಡ್ಡ ಮಟ್ಟದಲ್ಲಿ ಆಗ್ಬೇಕದು.
ಹ್ಮ್
ಈಗ ನಾವೆಲ್ಲ ಏನ್ ಹೇಳಿದ್ರು ಅದು ಇಲ್ಲೇ ಇಲ್ಲೇ ಇರುತ್ತೆ ಹೊರತು ಅದು ಮುಂದಕ್ಕೆ ಹೋಗೋದಿಲ್ಲ.
ಹ್ಮ್
ದೊಡ್ಡ ಮಟ್ಟ ದೊಡ್ಡ ಮಟ್ಟದಲ್ಲಿ ಇದು ಚಾಲ್ತಿಗೆ ಬಂದ್ರೆ ಹಂಡ್ರೆಡ್ ಪರ್ಸೆಂಟ್ ಥಿಯೇಟ್ರಿಗೆ ಜನ ಬರ್ತಾರೆ.
ಹ್ಮ್ ಇಲ್ಲ, ಒಳ್ಳೆ ಸಿನಿಮಾ. ಯಾಕಂದ್ರೆ ನಾನು ನಿಮಗೆ ಫ್ರೆಂಡ್ ಆಗಿರೋದ್ರಿಂದ ನಾನು ಹತ್ರದಿಂದ ನಿಮ್ಗೆ ನೋಡಿದ್ದೀನಿ. ಈ ಸಿನಿಮಾನು ಕೂಡ ನಾನು ನೋಡಿದ್ದೀನಿ, ಆಲ್ಮೋಸ್ಟ್ ಸಿನಿಮಾ ನೋಡಿದ್ದೀನಿ. ಯಾಕಂದ್ರೆ ನನಗೆ ನಂಬಿಕೆ ಇದೆ ಸಿನಿಮಾ ಹಂಡ್ರೆಡ್ ಪರ್ಸೆಂಟ್ ತುಂಬ ಚೆನ್ನಾಗಿದೆ ಸಿನಿಮಾ, ಒಳ್ಳೆ ಸಿನಿಮಾ. ಯಾಕಂದ್ರೆ ಎಂಟರ್ಟೈನ್ಮೆಂಟ್ಗಂತೂ ಮೋಸ ಇಲ್ಲ ಜನಗಳಿಗೆ.
ಅದು
ಜನ ಥಿಯೇಟ್ರಿಗೆ ಹೋಗ್ತಿದ್ದಂಗೆ ಇಷ್ಟಪಡ್ತಾನೆ ಅಂತ ನನಗೆ ನಂಬಿಕೆ. ಯಾಕಂದ್ರೆ ನಾನು ನಿಮ್ಮ ಸ್ನೇಹಿತನಾಗಿ ಹೇಳ್ತಿರೋದು.
ಹ.
ಬಟ್ ನಾನು ನೀವು ಆ್ಯಂಕರ್ ಆಗಿ ಹೇಳ್ಬೇಕು ಅಂದ್ರೆ ನಿಮ್ಮ ಒಂದು ಅಭಿಪ್ರಾಯ ನೀವು ಹೇಳಿದ್ದೀರ.
ಹ್ಮ್
ಇನ್ನೊಂದೇನಂದ್ರೆ ಇದಕ್ಕೆ ಈ ಸಿನಿಮಾಗೆ ಮತ್ತೆ ಮುಖ್ಯ ಪಾತ್ರ ಅಂದ್ರೆ ನಂದಿಹಳ್ಳಿ ಶಿವಣ್ಣ ಅವರು, ನಿರ್ಮಾಪಕರು, ಅನ್ನದಾತರು.
ನಿರ್ಮಾಪಕರು,
ಸೊ ಈ ಸಿನಿಮಾಗೆ ದುಡ್ಡು ಹಾಕಿರೋರು ಇವರು.
ಹೌದು.
ಸೊ ಇವರು ಒಂದೆರಡು ಮಾತಾಡಬೇಕು. ಹೆಂಗೆ ಹೆಂಗೆ ಅನ್ನಿಸ್ತಾ ಇದೆ ಸರ್ ಸಿನಿಮಾ ಇಲ್ಲಿವರೆಗೂ ಬಂದಿದೆ, ಸಿನಿಮಾ ರಿಲೀಸ್ಗೆ ರೆಡಿ ಇದೆ. ಸೊ ನೀವು ಹೇಳ್ಬೇಕೀಗ ಜನಗಳಿಗೆ ನೀವು ನಂಬಿಕೆ ಕೊಡಬೇಕು, ಸಿನಿಮಾ ಏನಕ್ಕೆ ನೋಡಬೇಕು ಅಂತೇಳಿ ನೀವು ನಂಬಿಕೆ ಕೊಡಬೇಕು.
ನಮಗೆ ಖುಷಿಯಾಗಿದೆ.
ಹ್ಮ್
ನಮ್ಮ ಉದ್ದೇಶ ಈ ಕಡೆಗೆ ಪ್ರೇಕ್ಷಕರಿಗೂ ಒಳ್ಳೇದಾಗಬೇಕು, ಅವರಿಂದ ನಮಗೂ ಅನುಕೂಲ ಆಗಬೇಕು, ಆ ಥರದಲ್ಲಿ ಇದ್ದೀವಿ ನಾವು.
ಯಾವುದು ಹ್ಮ್ ಹ್ಮ್
ಏಕೆಂದರೆ ಪ್ರೇಕ್ಷಕರು ಇಲ್ದಲೇ ಹೋದರೆ ನಮ್ಮ ಸಿನಿಮಾ ಏನು ಮಾಡಿದ್ರು ಉಪಯೋಗ ಇಲ್ಲ.
ಹ್ಮ್
ಈ ಅಡುಗೆ ಮಾಡ್ಕೊಂಡು ಇಟ್ಕೊಂಡು ಊಟಕ್ಕೆ ಇಲ್ದಂದ್ರೆ ಕಷ್ಟ ಅಂತಾರಲ್ಲ, ಆ ಥರ.
ಹೌದೌದು. ಹ್ಮ್
ಹಾಗಾಗಿ ನಾವು ಒಳ್ಳೆ ಅಡುಗೆ ತಯಾರು ಮಾಡಿ ಇಟ್ಟಿದ್ದೀವಿ. ಈಗ ಅದಕ್ಕೆ ಏನು ಬೇಕೋ ಎಲ್ಲ ಮಸಾಲೆ ಹಾಕಿದ್ದೀವಿ, ಚೆನ್ನಾಗಿ ಮಾಡಿದ್ದೀವಿ.
ಹ್ಮ್
ಸಿನಿಮಾ ಭಾಳ ಚೆನ್ನಾಗಿ ಬಂದೈತೆ.
ಹ್ಮ್
ಇವತ್ತು ನಮ್ಮ ಚೇತನ್ ಭಾಳ ಅಂದರೆ ಭಾಳ ಟೈಮ್ ತಗೊಂಡ್ರು ಯಾವಾಗ ಟೈಮ್ ತಗೊಂಡು ನಾವು ಹೆಚ್ಚಿಗೆ ಟೈಮ್ ತಗೊಂತೀವಿ ಅವಾಗ ಭಾಳ ಅತ್ಯುತ್ತಮವಾಗಿ ಆ ಚಿತ್ರ ಮೂಡಿ ಬರೋಕ್ಕೂ ಕಾರಣ ಆಗುತ್ತೆ.
ಹ್ಮ್ ಹೌದೌದು ಹೌದು
ಯಾಕೆಂದ್ರೆ ತಾತ ತರಾತುರಿನಲ್ಲಿ ಏನಂತ ಮಾಡಿಲ್ಲ.
ಹೌದೌದೌದು.
ಈ ಕರೋನಾ ಬಂತು, ಹಾಗಾಗಿ ಸ್ವಲ್ಪ ನಾವು ಸ್ವಲ್ಪ ಲೇಟಾಗಿ ಈ ಚಿತ್ರವನ್ನು ತಯಾರು ಮಾಡಿದ್ದಾಯಿತು.
ಹ್ಮ್ ಹ್ಮ್ ಹ್ಮ್
ಎಲ್ಲ ರೆಡಿ ಇದೆ. ಈಗ ಎಲ್ಲ ಸಿನಿಮಾದೆಲ್ಲ ಕೆಲಸ ಮುಗಿದಿದೆ.
ಹೌದು.
ಈಗ ಥಿಯೇಟ್ರಿಗೆ ಹದಿನಾಲ್ಕನೇ ತಾರೀಕು ತರಬೇಕು ಅಂತ ಈಗಲೇ ಆಗಿದೆ.
ಹ್ಮ್ ಹೌದೌದು.
ಅಲ್ಲೇ ಅಡ್ವರ್ಟೈಸ್ಮೆಂಟ್ ಆಗಿದೆ, ಎಲ್ಲ ಆಗಿದೆ.
ಹಾಗೆ.
ಇವತ್ತಿನ ಚಿತ್ರರಂಗ, ಇವತ್ತು ಕನ್ನಡ ಚಿತ್ರರಂಗ ಏನು ಇವತ್ತು ಯಾಕೆ ನೋವಿನಲ್ಲಿದೆ ಅಂದರೆ ಪ್ರೇಕ್ಷಕರು ಬರ್ತಾ ಇಲ್ಲ.
ಹ್ಮ್ ಹೌದು
ನಮ್ಮರೇ ನಮಗೆ ಸಪೋರ್ಟ್ ಮಾಡದೇ ಇದ್ದಾಗ ಈಗ ನಾವು ಮಾಡಿ ಏನು ಉಪಯೋಗ?
ಹೌದು ಹೌದೌದು.
ಈಗ ನಾವೆಲ್ಲ ಏನಾಗಿದೆ, ಜನಕ್ಕೆ ಈ ನಮ್ಮ ಕನ್ನಡ ನಾಡಿನ ಸಮಸ್ತ ಜನಕ್ಕಾಗಿ ನಾವು ಈ ಚಿತ್ರರಂಗ ಬಹಳ ಅದನ್ನೇ ನಂಬಿಕೊಂಡಿರ್ತಕ್ಕಂಥ ನಿರ್ದೇಶಕರು ಇರ್ಬೋದು, ನಿರ್ಮಾಪಕರು ಇರ್ಬೋದು, ಮತ್ತೆ ಕಲಾವಿದರು ಇರ್ಬೋದು, ಮತ್ತೆ ತಾಂತ್ರಿಕ ವರ್ಗ, ಸುಮಾರು ಜನ ಇದನ್ನೇ ನಂಬಿ ಆಶ್ರಯವಾಗಿದ್ದಾರೆ.
ಹ್ಮ್ ಹೌದು ಹ್ಮ್
ಅದರಿಂದ ಪ್ರೇಕ್ಷಕರು ಇವತ್ತು ನಮ್ಮನ್ನ ಕಾಪಾಡುವಂಥದ್ದು ಸಹಾಯ ಆಗುತ್ತೆ.
ಒಂದು ಸಿನಿಮಾ, ಒಂದು ಹೊಸ ಸಿನಿಮಾ, ಒಂದು ಹೊಸ ಸಿನಿಮಾ ಗೆದ್ರೆ ಸೊ ಅದರಿಂದ ಬರುವಂತ ಎಲ್ಲಾ ಸಿನಿಮಾ ಗೆದ್ದೇ ಗೆಲ್ಲುತ್ತೆ ಅನ್ನೋದು ನಿಮ್ಮ ನಂಬಿಕೆ ಇದೆ.
ಹೌದು, ಇಲ್ಲ ಎಲ್ಲ ಸಿನಿಮಾ ಯಾವ ಸಿನಿಮಾ ಮಾಡಿದ್ರು ಅದರದೇ ಆದ ಒಂದು ಮೆಸೇಜ್ ಇದ್ದೇ ಇರುತ್ತೆ.
ಹ್ಮ್ ಹೌದು.
ಆದರೆ ಈಗ ನಮ್ಮ ಚಿತ್ರ ನಮ್ಮ ಚಿತ್ರದ ಬಗ್ಗೆ ಹೇಳ್ಬೇಕು ಅಂದ್ರೆ ನಿಜವಾಗ್ಲೂ ಕೂಡ ಈ ಚಿತ್ರ ಬಹಳಷ್ಟು ಬಹಳ ಕಷ್ಟಪಟ್ಟು, ಆಮೇಲೆ ಎಲ್ಲ ಕಾಮಿಡಿ, ಇವತ್ತು ಎಲ್ಲ ಪ್ರೇಕ್ಷಕರು ಎಲ್ಲ ಫ್ಯಾಮಿಲಿ ಸಮೇತ ಕೂತು ಚಿತ್ರವನ್ನು ನೋಡುವಂಥ ಸಿನಿಮಾ.
ಹ್ಮ್ ಈ ಚಿತ್ರದ ಬಗ್ಗೆ ಕರೆಕ್ಟ್ ಹೇಳಿ. ಹ್ಮ್ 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 ಹೌದು ಹೌದು. ಸೊ ಈ ಸಿನಿಮಾ ಒಂದು ನಿಮಿಷ, ಈ ಸಿನಿಮಾ ಎಷ್ಟು ಥಿಯೇಟರ್ ನೀವು ರಿಲೀಸ್ ಮಾಡ್ತಾ ಇದ್ದೀರಾ ಅಂತ ಹೇಳಿ.
ಈಗ ಈ ಕರ್ನಾಟಕ ರಾಜ್ಯದಲ್ಲಿ ಎಷ್ಟು ಥಿಯೇಟರ್ ಸಿಗುತ್ತೋ ಅಷ್ಟಕ್ಕೂ ರಿಲೀಸ್ ಮಾಡಕ್ಕೆ ರೆಡಿ ಇದೆ.
ಇನ್ನೂ ಫಿಕ್ಸ್ ಆಗಿಲ್ಲ.
ಫಿಕ್ಸ್ ಆಗಿದೆ ಕೆಲವು.
ಮಧ್ಯೆ ಒಂದು ಇಂಟರ್ವ್ಯೂ ಆಗ್ತಿದ್ದೀನಿ.
ಈಗ ಏನಾಗಿದೆ
ಸಿನಿಮಾ ಪ್ರೊಡ್ಯೂಸರ್ ನೋಡಿದ್ಮೇಲೆ, ನೋಡಕ್ ಮುಂಚೆ ಸಿನಿಮಾ ಮಾಡ್ಬೇಕು, ರಿಲೀಸ್ ಮಾಡ್ಬೇಕು ಅನ್ನೋದು ಒಂದು ಹಂತ ಇತ್ತು.
ಹ್ಮ್ ಹ್ಮ್
ಈಗ ನೋಡಿದ್ಮೇಲೆ ಆಲ್ ಓವರ್ ಕರ್ನಾಟಕ ನೂರು ಸೆಂಟರ್ ಆದ್ರೂ ಪರವಾಗಿಲ್ಲ, ಸಿನಿಮಾ ರಿಲೀಸ್ ಮಾಡೋಣ, ರೀಚ್ ಮಾಡೋಣ ಇದನ್ನ. ಈ ಸಿನಿಮಾ ಹಂಡ್ರೆಡ್ ಪರ್ಸೆಂಟ್ ಕಾಮಿಡಿ ಆಗಿದೆ, ನೋಡಿದ್ರೆ ಖಂಡಿತ ಇಷ್ಟ ಆಗುತ್ತೆ.
ಹ್ಮ್
ಇದನ್ನ ಎಲ್ಲಾರ್ಗೂ ರೀಚ್ ಮಾಡ್ಬೇಕು ಅಂತೇಳಿ ನೂರು ಸೆಂಟರ್ ಆದ್ರೂ ಪರವಾಗಿಲ್ಲ ಮಾಡಿ, ನೂರು ನೂರೈವತ್ತು ಎಷ್ಟು ಸೆಂಟರ್ ಆಗುತ್ತೋ ಮ್ಯಾಕ್ಸಿಮಮ್ ಅಂತ ಅದನ್ನ ಮಾಡಿ ಅಂತೇಳಿ ನಮ್ಮ ಡಿಸ್ಟ್ರಿಬ್ಯೂಟರ್ ಹೇಳಿದ್ದಾರೆ. ಅದೊಂದು ನಮಗೆ ಹೊಸ ತಂಡಕ್ಕೆ ಒಂದು ಹೆಮ್ಮೆ ವಿಚಾರ, ಖುಷಿ ವಿಚಾರ.
ಆ, ಇದು ನೀವು ಒಟ್ಟಿನಲ್ಲಿ ಈಗ ಒಟ್ಟಿನಲ್ಲಿ ಎಷ್ಟು ಥಿಯೇಟರ್ ಅಂತ ನಿಮಗಿನ್ನೂ ಕನ್ಫರ್ಮ್ ಇಲ್ಲ, ಬಟ್
ಕನ್ಫರ್ಮ್ ಸುಮಾರು ಒಂದು
ಈಗ ನಿಮ್ಮ ಇರೋ ನಿಮ್ಮ ಜಿಲ್ಲೆಯಲ್ಲಿ ಎಷ್ಟು ಥಿಯೇಟರ್ ಸಿಗ್ತದೆ?
ಹ್ಮ್ ನಮ್ಮ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಥಿಯೇಟ್ರಿಗೂ ಮಾಡಬೇಕು ಅಂತ ಇದ್ವಿ. ಏನು ಇವತ್ತು ತುಮಕೂರು ಇರ್ಬೋದು, ತಿಪಟೂರು ಇರ್ಬೋದು, ಚಿಕ್ಕನಾಯಕನಹಳ್ಳಿ ಥಿಯೇಟ್ರ್ ಎಲ್ಲೆಲ್ಲಿದೆ ಎಲ್ಲ ಭಾಗದಲ್ಲೂ ಮಾಡಬೇಕು ಅಂತ ಎಲ್ಲ ಪ್ರಯತ್ನ ಆಗಿದೆ.
ಹ್ಮ್ ಸೊ ಚೇತನ್ ಅವರೇ, ಈ ಸಿನಿಮಾ ಈಗ ರಿಲೀಸ್ ಎಲ್ಲ ರೆಡಿ ಇದೆ, ಓಕೆ. ಪ್ರೇಕ್ಷಕರು ನಿಮಗೆ ನಂಬಿಕೆ ಇದೆ ನೋಡ್ತಾರೆ ಅಂತೇಳಿ, ಓಕೆ. ಸಿನಿಮಾ ಸ್ಟಾರ್ಟ್ ಆಗಿದ್ದಿಲ್ಲ, ಓಕೆ. ಸೊ ಸುಲಭವಾಗಾಯ್ತಾ ಅಥವಾ ಅಡೆತಡೆ ಎಲ್ಲರೂ ಹೇಳೋ ಥರ ನನಗೂ ಈ ಥರ ಅನುಭವ ಆಯಿತು ಈ ಸಿನಿಮಾದಲ್ಲಿ? ಯಾಕಂದ್ರೆ ಫಸ್ಟ್ ಸಿನಿಮಾ ಅಂತ ಹೇಳ್ತಿದ್ದೀರಾ ನೀವು. ಫಸ್ಟ್ ಸಿನಿಮಾ ನೀವು ನಿರ್ದೇಶನ ಮಾಡ್ತಿರೋದು, ಆಮೇಲೆ ನಟನೆ ಮಾಡ್ತಿರೋದು ಫಸ್ಟ್ ಸಿನಿಮಾ ಇದು. ಸೊ ಇದ್ರ ಬಗ್ಗೆ ಏನಾದ್ರು ಇಷ್ಟಪಡ್ತೀರಾ?
ಆ ಸಿನಿಮಾ ನಾವು ಆಕ್ಚುಲಿ ಶುರು ಮಾಡಿದ್ದು ಅಧ್ಯಕ್ಷ ಸಿನಿಮಾ ಬಂದ ಮೇಲೆ ಅದೊಂದು ಆ ಸಿನಿಮಾದಲ್ಲಿ chi tu sanga, ಚಿಂತೆ ಎಲ್ಲರೂ ತುಂಡೈಕ್ಲು ಸಂಘ ಅನ್ನೋ ಒಂದು ಸಂಘ ತುಂಬಾ ಹಿಟ್ಟಾಯ್ತು. ಶರಣ್ ಅವ್ರದ್ದು ಚಿಕ್ಕಣ್ಣ ಅವ್ರದ್ದು ಕಾಂಬಿನೇಷನ್ ಅಲ್ಲಿ.
ಹ್ಮ್
ಸೊ ನಮಗೂ ಅದು ನಾವು ನೋಡ್ಬೇಕಾದ್ರೆ ಏನು ಅನ್ಸ್ತು, ಪರವಾಗಿಲ್ಲ, ಈ ಈ ಟೈಟ್ಲ್ ಇಟ್ಟರೆ ನಾವೇನಾರು ಮಾಡ್ಬೇಕಲ್ಲ ಮಾಡ್ಬೇಕಲ್ಲ ಅಂತ ಆ ಥರ ಅನ್ಕೊಂಡ್ವಿ.
ಓಕೆ.
ಅದನ್ನ ಅಂದ್ಕೊಂಡ್ಮೇಲೆ ಶುರು ಮಾಡಿದ್ವಿ, ನೋಡೋಣ ಅಂತೇಳಿ ಸ್ವಲ್ಪ ದಿವಸ ಆದ್ಮೇಲೆ ಆ ಸಬ್ಜೆಕ್ಟ್ ಬಗ್ಗೆ ಶುರು ಮಾಡ್ತಾ ಹೋದ್ವಿ.
ಹ್ಮ್
ಆ ಟೈಟಲ್ ಇಟ್ಕೊಂಡು ಏನಾರ ಮಾಡ್ಬೇಕಲ್ಲ ಅಂತೇಳಿ, ಚೆನ್ನಾಗಿದೆ, ಕ್ಯಾಚಿ ಇದೆ, ಎಲ್ಲಾರ ಬಾಯಲ್ಲೂ ಬರ್ತಾ ಇತ್ತು. ಸೊ ಇದೇ ಕಾ ಹಿಟ್, ಅದು ಸಿನಿಮಾ ಬೇರೆ ತುಂಬಾ ಹಿಟ್ ಆಯ್ತು ಅದು. ಇವತ್ತು ಅಧ್ಯಕ್ಷ ಅಂದ್ರೆ ಶರಣು ಚಿಕ್ಕಣ್ಣ ಅಂದ್ರೆ ಅಧ್ಯಕ್ಷ ಸಿನಿಮಾ ಅಂತ ಹೇಳ್ತಾರೆ.
ಹೌದೌದು, ಅದೇ ರಿಜಿಸ್ಟರ್ ಆಗೋದು.
ಹ್ಮ್ ಸೊ ಆ ಆ ಟೈಟ್ಲ್ ಇಟ್ಕೊಂಡು ನಾವು ಏನಾರ ಮಾಡ್ಬೇಕು ಅಂತ ಹೊರಟಾಗ ಒಂದು ಸಬ್ಜೆಕ್ಟ್ ಮಾಡ್ಕೊಂಡ್ವಿ. ಅದಾದ್ಮೇಲೆ ಆ ಪ್ರೊಡ್ಯೂಸರ್ನ ತುಂಬಾ ಹುಡುಕಿದ್ವಿ, ಮಾಡೋಣ ಮಾಡೋಣ ಅಂತೇಳಿ.
ಹ್ಮ್ ಹ್ಮ್
ಸೊ ತುಂಬಾ ಅಲೆದಾಟದ ನಂತರ ನಮಗೆ ನಮ್ಮ ಶಿವಣ್ಣ ಅವ್ರು ಸಿಕ್ಕಿದ್ರು.
ಹ್ಮ್
ಆಮೇಲೆ ಸ್ಥಳೀಯವಾಗಿ ಈಗ ನಮ್ದು ಚಿಕ್ಕನಾಯಕನಹಳ್ಳಿ ತಾಲೂಕಾಗಿರೋದ್ರಿಂದ ಅವರು ಸಹ ನಮ್ಮ ತಾಲೂಕು.
ಹ್ಮ್ ಸೊ ಇದು ನಾನು ಇಂಪಾರ್ಟೆಂಟ್ ಇದನ್ನು ಕೇಳೋಣ ಅಂತಿದ್ದೆ. ಯಾಕಂದ್ರೆ ನೀವು ಈಗ ತುಮಕೂರು ಜಿಲ್ಲೆ ಅಂತ ನನಗೆ ಗೊತ್ತು. ಸೊ ತುಮಕೂರು ಜಿಲ್ಲೆಯಲ್ಲಿ ಯಾವ ಊರಿನವರು, ಸೊ ಎಲ್ಲಿಂದ ಬಂದ ಬಂದ್ರಿ ಅಂತ ನಾನು ಕೇಳೋಣ ಅಂತಿದ್ದೆ. ಓಕೆ, ನೀವೇ ಈಗ ಹೇಳ್ಬಿಟ್ರಿ. ಸೊ ಎಲ್ಲಿಂದ ಇದು ನಿಮ್ಮ ಜರ್ನಿ, ನೀವು ಯಾವ ಊರು, ಎಲ್ಲಿಂದ ಸ್ಟಾರ್ಟ್ ಆಯ್ತು ಅಂತ ಅದನ್ನ ಹೇಳಿ.
ಈಗ ನಮ್ದು ನಮ್ದು ತುಮಕೂರು ಡಿಸ್ಟಿಕ್ಕು ಚಿಕ್ಕನಾಯಕನಹಳ್ಳಿ ತಾಲೂಕು, ಆ ಗೂಬೆಹಳ್ಳಿ ಅಂತ ಒಂದು ಗ್ರಾಮ.
ಹ್ಮ್ ಹೌದು.
ನಾವು ನಾವು ರೈತರೇ.
ಹ್ಮ್
ಆಮೇಲೆ ಸಿನಿಮಾ ಒಂದು ಪ್ಯಾಷನ್ ಆಗಿ ನಾನು ಸ್ಟಡಿ ಮುಗಿದ್ಮೇಲೆ ಬೆಂಗಳೂರಿಗೆ ಬಂದೆ.
ಹ್ಮ್
ಬೆಂಗಳೂರಿಗೆ ಬಂದು ಒಂದಷ್ಟು ಸಿನಿಮಾಗಳಲ್ಲಿ ವರ್ಕ್ ಮಾಡಿದೆ, ಅಸಿಸ್ಟೆಂಟ್ ಆಗಿ, ಅಸೋಸಿಯೇಟ್ ಆಗಿ ಎಲ್ಲ ವರ್ಕ್ ಮಾಡಿ ಇಂಡಿಪೆಂಡೆಂಟ್ ಆಗಿ ಮಾಡೋಣ ಅಂತ ಹೋದಾಗ ಆ ಮಾಮೂಲಿ ಗೊತ್ತಿರುತ್ತೆ ಹೊಸಬ್ರಿಗೆಲ್ಲವ ಎಷ್ಟು ಕಷ್ಟ ಇರುತ್ತೆ ಒಂದು ಸಿನಿಮಾ ಒಂದು ಪ್ರೊಡ್ಯೂಸರ್ನ ಇದು ಮಾಡ್ಬೇಕು ಅನ್ನೋದು.
ಓಕೆ. ಹ್ಮ್ ಹೌದು
ಎಲ್ಲಾ ಕಡೆ ಹುಡುಕಿ ಹಿತ್ಲು ಗಿಡ ಮದ್ದು ಅಲ್ಲ ಅಂತಾರೆ, ನಮಗೆ ಹಿತ್ಲು ಗಿಡ ಮದ್ದಾಗಿ ನಮಗೆ ನಮ್ಮ ಶಿವಣ್ಣ ಸಿಕ್ಕಿದ್ರು. ಬಳಸ್ಕೊಂಡು ಆ ಸಿನಿಮಾ ಮಾಡಿದ್ವಿ. ಅಡೆತಡೆಗಳು ಇದ್ದೇ ಇರ್ತವೆ ಸಿನಿಮಾ ಅಂದ್ಮೇಲೆ. ಒಂದು ಒಂದ್ ಯಾವುದೇ ಆದ ಕೆಲ್ಸ ಒಂದ್ ಯಾವುದೇ ಕೆಲಸ ನಾವು ಮಾಡ್ತೀವಿ ಅಂತ ಹೋದಾಗಲೂ ಒಂದ್ ಜವಾಬ್ದಾರಿ ತಗೊಂಡಾಗ ಅದಕ್ಕೆ ನೂರೆಂಟು ವಿಘ್ನಗಳು ಬರ್ತವೆ.
ಹೌದು, ಒಂದು ಒಳ್ಳೆ ರೀತಿ ಒಂದ್ ಏನಾರ ಸ್ಟಾರ್ಟ್ ಮಾಡ್ಬೇಕು ಅಂತ ಅಡೆತಡೆ ಇದ್ದೇ ಇರುತ್ತೆ. ಹೌದು, ಇಷ್ಟಪಟ್ಟರು ಇಷ್ಟಪಟ್ಟು ಮಾಡಿ ಈಗ ಕಂಪ್ಲೀಟ್ ಮಾಡಿದ್ದಾರೆ.
ಮಾಡಿ ಮಾಡಿದೀವಿ, ಎಲ್ಲಾ ತರನು ಮಾಡಿವಿ.
ಬಟ್ ಇನ್ನೊಂದು ಏನಂದ್ರೆ, ಈಗ ಸಿನಿಮಾ ಓಕೆ, ಈಗ ಹೊಸೊಬ್ರಿಗೆ ಆ ದೊಡ್ಡ ದೊಡ್ಡ ಕಲಾವಿದರು, ಈಗ ಸೂಪರ್ ಸ್ಟಾರ್ಸ್ ಏನ್ ಕನ್ನಡ ಕನ್ನಡ ಇಂಡಸ್ಟ್ರಿಲಿ ಏನಿದ್ದಾರೆ, ಸೊ ಹೊಸೊಬ್ರು ಸಪೋರ್ಟ್ ಮಾಡ್ತಿಲ್ಲ ಅನ್ನೋದೊಂದಿದೆ. ಈಗ ನೀವು ಯಾರು ಯಾರು ಫ್ಯಾನ್ ನೀವು ಹಂಗಾರೆ?
ನಾವು ಚಿಕ್ಕ ಹುಡುಗನಿಂದ ಅಪ್ಪು ಫ್ಯಾನು. ನಾವು ಕಾಲೇಜಿಂದಲೂ ನಮ್ಮನ್ನ ನಮ್ ನಮ್ದು ಅದೇನೋ ಗೊತ್ತಿಲ್ಲ, ಅದು ಕಾಕತಾಳೀಯನೋ, ನಮ್ಮನ್ನ ಅಪ್ಪು ಅಪ್ಪು ಅಂತಲೇ ಕರ್ಕೊಂಬಂದ್ರು.
ಓಕೆ, ಈಗ ಇರೋರು. ಹ್ಮ್
ನನ್ನ ಹೆಸರಿಟ್ಟು ಕರ್ದರ್ಗಿಂತ ಜಾಸ್ತಿ ಅಪ್ಪು ಅಂತ ಕರೆದಿದ್ದೇ ಹೆಚ್ಚು.
ಹೌದು ಹೌದು.
ಸೊ ನಾವು ಅವತ್ತಿಂದಲೂ ಚಿಕ್ಕ ಹುಡುಗನಿಂದ ಅಪ್ಪು ಅವರು ಚಿಕ್ಕ ಹುಡುಗನಿಂದ ಹಿಡಿದು ಮಾಡಿದಾರಲ್ಲ ಆಕ್ಟಿಂಗು. ಸೊ ಅಲ್ಲಿಂದ ಅವರು ಇಲ್ಲಿವರೆಗೂ ನಾವು ಅವ್ರಿಗೆ ಫ್ಯಾನು, ಪ್ರೆಸೆಂಟು ಅವ್ರಿಗೆ ಫ್ಯಾನು.
ಹ್ಮ್ ಹ್ಮ್ ಈಗ ಓಕೆ ಓಕೆ ಅಲ್ಲ, ಈಗ ಏನಾದ್ರು ಅಪ್ಪು ಸರ್ ಇದ್ದಿದ್ರೆ ಆ ಸೊ ನಿಮಗೆ ಇಷ್ಟ ಆಯ್ತಾ ಅವ್ರ ಹತ್ರ ಈ ತರ ಸಿನಿಮಾ ಮಾಡಿದೀನಿ ಅಂತ ತೋರಿಸ್ತೀನಿ?
ಸೊ ಹಂಗ ಹಂಗಂತ ಹೇಳಿ ಎಲ್ಲ ಯಾವುದೇ ಸಿನಿಮಾಗಳು ನೋಡ್ದಂಗಿರಲ್ಲ, ಎಲ್ಲ ಸಿನಿಮಾನು ಫಸ್ಟ್ ಶೋನೇ ನೋಡ್ತೀವಿ. ಹ್ಮ್
ಸೊ ಏನಿದೆ?
ಇಲ್ಲ, ಖಂಡಿತ ಇತ್ತು. ನಾವು ಅವ್ರ ಹತ್ರ ಏನೋ ಈ ಸಿನಿಮಾಗ ಒಂದು ವಿಶಸ್ ಮಾಡ್ ತಗೊಬೇಕು ಅನ್ನೋದು ತುಂಬಾ ಆಸೆ ಇತ್ತು.
ಹ್ಮ್
ಅದು ಕೊನೆಗೂ ಈಡೇರ್ಲಿಲ್ಲ.
ಹ್ಮ್
ಆ ನಾವು ಫ್ಯೂಚರಲ್ಲಿ
ಆಮೇಲೆ ಒಂದು ಸಾಂಗ್ ಆಡಿಸ್ಬೇಕು ಅಂತ ಇತ್ತು ನಮ್ಮ ಮನಸ್ಸಲ್ಲಿ.
ಅವ್ರ ಹತ್ರ, ಅಪ್ಪು ಸರ್ ಹತ್ರ.
ಹೌದು ಹೌದು ಹೌದು,
ಓ ಸೂಪರ್. ನೋಡಿ ಪ್ರೇಕ್ಷಕರೇ, ಅಪ್ಪು ಸರ್ ಹತ್ರ ಈ ಸಿನಿಮಾ ಸಾಂಗ್ ಬೇರೆ ಹಾಡಿಸ್ಬೇಕು ಅಂತ ಹೇಳಿ ಇದ್ರಂತೆ ಶಿ- ನಮ್ಮ ನಂದಿಹಳ್ಳಿ ಶಿವಣ್ಣ ಅವರು.
ಆಡಿಸ್ಬೇಕು ಅಂತ ಇತ್ತು ಭಾಳ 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 ಹೌದು.
ಸೊ
ಅಂದ್ರೆ ಅದು ಒಂದು ಅವ್ರ ಫ್ಯಾನ್ ಆಗಿರೋದ್ರಿಂದ ಏನಾಯ್ತು, ನಮ್ ಅದೆಲ್ಲ ಒಂದು ಆಸೆ ಇತ್ತು, ತುಂಬಾ ಆಸೆ ಇತ್ತು. ಏನೇನೋ ಈ ಸಿನಿಮಾಗೆ ಒಂದಷ್ಟು ಫಸ್ಟ್ ಸಿನಿಮಾ ಆಗಿರೋದು ನಮ್ದು ಫಸ್ಟ್ ಸಿನಿಮಾ, ಅವ್ರ ಹತ್ರ ಏನಾದ್ರು ಒಂದು ಬೆಸ್ಟ್ ವಿಶಸ್ ಯಾವ್ದಾಗ್ಲಿ ನಮ್ಮ ಸಿನಿಮಾಗೊಂದು ಬೇಕಿತ್ತು, ತಗೊಬೇಕು ಅನ್ನೋದು ಒಂದು ಬಹಳ ಆಸೆ ಇತ್ತು.
ಹೌದು. ಹ್ಮ್ ಹ್ಮ್ ಹ್ಮ್
ಆ, ಅದು ಯಾಕೋ ನಮ್ಗೆ ಆಗ್ಲಿಲ್ಲ ಅದು.
ಸೊ ಇರ್ಲಿ, ಈ ಸಿನಿಮಾ ಹೆಂಗೋ ಅವರು ಅಭಿಮಾನಿಯಾಗಿ ನೀವು ಅವ್ರ ಬಗ್ಗೆ ಇರೋ ಗೌರವ ಮತ್ತೆ ಒಂದ್ ಸಾಂಗ್ ಬೇರೆ ಹಾಡಿಸ್ಬೇಕು ಅಂತ ಹೇಳ್ತಿದ್ರ ಅಂದ್ರೆ ಖಂಡಿತ ಪ್ರೇಕ್ಷಕರು ಈ ಸಿನಿಮಾ ನೋಡೇ ನೋಡ್ತಾರೆ, ಹಂಡ್ರೆಡ್ ಪರ್ಸೆಂಟ್ ಗೆಲ್ಲಿಸ್ತಾರೆ ಅಂತ ನನಗೆ ನಂಬಿಕೆ ಇದೆ. ಆಮೇಲೆ ಎಷ್ಟು ಸಾಂಗ್ ಇದೆ ಅಂತ ಈ ಸಿನಿಮಾದಲ್ಲಿ?
ಅಂದ್ರೆ ಇದರಲ್ಲಿ ನಾಲ್ಕು ಸಾಂಗ್ ಇದೆ, ಭಾಳ ಚೆನ್ನಾಗಿ ಬಂದಿದೆ, ಅತ್ಯುತ್ತಮವಾಗಿ ಇದೆ, ಯೂಟ್ಯೂಬಲ್ಲಿ ಇದೆ.
ಎಷ್ಟು ಸಾಂಗ್ ಇದೆ? ನಾಲ್ಕು ಸಾಂಗ್ ಇದೆ. ಹ್ಮ್ ಈಗ ಆಲ್ರೆಡಿ ಸಾಂಗ್ ಎಲ್ಲ ಯೂಟ್ಯೂಬ್ ಅಲ್ಲಿ ಇದೆಯಾ?
Lahari Lahari music YouTube channel ಅಲ್ಲಿ ಇದೆ.
okay. ಹ್ಮ್
ಸಾಂಗ್ ಕೇಳಿದ್ರೆ ಯಾರು ಇಲ್ಲಿವರೆಗೂ ಮೈನಸ್ ಬ್ಯಾಕ್ ಮೈನಸ್ ಆಗಿ ಒಂದೇ ಒಂದು ಪಾಯಿಂಟ್ ಹೇಳಿಲ್ಲ.
ಹ್ಮ್
ಅದೊಂದು ನಮಗೊಂದು ಪ್ಲಸ್ ಪಾಯಿಂಟು.
ಓಕೆ.
ಲಿರಿಕ್ಸ್ ಆಗಲಿ, ಮ್ಯೂಸಿಕ್ ಆಗಲಿ, ಟ್ಯೂನ್ ಆಗಲಿ ಪ್ರತಿಯೊಂದು ಅದ್ಭುತವಾಗಿದ್ದಾವೆ.
ಹ್ಮ್
ಅದು ನಮ್ಮ music director A T Ravish ಅವರಿಗೆ ಸಲ್ಲಬೇಕು.
ಹ್ಮ್ ಅಂದ್ರೆ ಹ್ಮ್
ಅದೇನಾಗಿದೆ, ಬಂಬಳಿ ಇಲ್ಲ ನಮ್ದು, ಸೈಲೆಂಟಾಗಿ ಸಮಾಧಾನವಾಗಿ ಕೇಳಬೇಕು, ಆ ಥರ ಇದೆ.
ಓಕೆ ಹ್ಮ್
ಹಾಗಾಗಿ ಭಾಳ ಅತ್ಯುತ್ತಮವಾಗಿ ಬಂದಿದೆ, ಚೆನ್ನಾಗಿ ಬಂದಿದೆ.
ನಾಲ್ಕು ಸಾಂಗು ಅದೇ ತರ ಬಂದಿದೆ ಅಂತ.
ನಾಲ್ಕು ಸಾಂಗ್ಗಳು ಒಂದಕ್ಕಿಂತ
ಒಂದಕ್ಕಿಂತ ಒಂದು ಅದ್ಭುತವಾಗಿದೆ.
ಹ್ಮ್ ಓಕೆ.
ಅದ್ಭುತವಾಗಿ
ಮತ್ತೆ ಇದು ನೀವೀಗ ಎಲ್ಲಿಂದ ಈಗ ಮತ್ತೆ ಪ್ರಮೋಷನ್ ನಡೀತಾ ಇದೆಯಾ, ಎಲ್ಲಿಂದ ಮತ್ತೆ ಸ್ಟಾರ್ಟ್ ಮಾಡ್ತಾ ಇದ್ದೀರಾ ಪ್ರಮೋಷನ್? ಏನಾರ ಈಗ ದೊಡ್ಡ ದೊಡ್ಡ ವ್ಯಕ್ತಿಗಳ ಹತ್ರ ಏನಾರ ಕಾಂಟ್ಯಾಕ್ಟ್ ಮಾಡ್ತಾ ಇದ್ದೀರಾ ಹೆಂಗೆ ಅಂತ?
ಅಂದ್ರೆ ಕಾಂಟ್ಯಾಕ್ಟ್ ಮಾಡ್ತಾ ಇದೀವಿ, ಆದ್ರೆ ನಾವು ಹೊಸಬ್ರಾಗಿರೋದ್ರಿಂದ ನಮ್ಗಂತ ಅವಕಾಶಗಳು ಸಿಗ್ತಾ ಇಲ್ಲ.
ಹ್ಮ್
ಆ, ಈಗ ಏನಾಗುತ್ತೆ, ಎಲ್ಲೋ ಈಗ ಮಾತಾಡಿರ್ತೀವಿ ಇಂಥವ್ರ ಹತ್ರ ಹೋಗೋಣ ಅಂತೇಳಿ, ಆ ಥರದವ್ರು ಒಂದ್ ಸ್ವಲ್ಪ ನಮ್ಗೆ ಬೂಸ್ಟ್ ಅಪ್ ಮಾಡಿದ್ರೆ ಒಂದು ಸಿನಿಮಾಗೆ ಒಂದು ಹೈಪ್ ಕ್ರಿಯೇಟ್ ಆಗುತ್ತೆ.
ಹ್ಮ್ ಹ್ಮ್
ಆದ್ರೆ ನಾವು ಒಂದಷ್ಟು ಜನನ ಭೇಟಿ ಮಾಡಕ್ ಪ್ರಯತ್ನ ಮಾಡಿದ್ವಿ, ಅದು ಆಗ್ತಾ ಇಲ್ಲ. ನೋಡೋಣ, ಮುಂದಕ್ಕೂ ಮಾಡ್ತೀವಿ. ಅದು ರಿಲೀಸ್ ಆಗೋವರೆಗೂ ನಮ್ಮ ಪ್ರಯತ್ನ ಇದ್ದೇ ಇರುತ್ತೆ.
ಹ್ಮ್
ಅದ್ರ ಮೇಲೆ ಭಗವಂತನಿಚ್ಛೆ, ಪ್ರೇಕ್ಷಕರ.
ಇಲ್ಲ, ಖಂಡಿತ ವಿ ಟು ಪ್ರೇಕ್ಷಕರು ಏನೇ ನೋಡ್ತಾ ಇದ್ದಾರೆ, ಹಂಡ್ರೆಡ್ ಪರ್ಸೆಂಟ್ ಸಿನಿಮಾ ನೋಡ್ತಾರೆ. ಅವ್ರು ಏನಿದಾರೋ ನೋಡಿ ನಿಮ್ಮನ್ನು ಬೆಳೆಸ್ತೇನೆ ಅಂತ ನನಗೆ ನಂಬಿಕೆ ಇದೆ. ಸೊ ಆಲ್ಮೋಸ್ಟ್ ಎಲ್ಲ ಕರ್ನಾಟಕದಲ್ಲೂ ಸಿನಿಮಾ ಓಡುತ್ತೆ ಅಂತ ನನಗೂ ನಂಬಿಕೆ ಇದೆ. ಯಾಕಂದ್ರೆ ನೀವು ಸಾಂಗು ಇಷ್ಟು ಹೊಸೊಬ್ರು ಸಿನಿಮಾ ಇಷ್ಟು ಕಷ್ಟಪಟ್ಟು ಹಿಂಗೆಲ್ಲ ಮಾಡಿದಾರ, ಅಪ್ಪು ಅಭಿಮಾನಿ ಬೇರೆ ಬೇರೆ ಅಂತ ಹೇಳ್ತಿದ್ದೀರಾ. ಸೊ ಹಂಡ್ರೆಡ್ ಪರ್ಸೆಂಟ್ ಜನ ನೋಡ್ತಾರೆ ಅಂತ ನನಗೆ ನಂಬಿಕೆ ಇದೆ.
ನಮಗೂ ಬಹಳ ಸಂತೋಷ ಆಯಿತು. ಯಾಕೆಂತ ಹೇಳಿದ್ರೆ ಬಿ ಟು ಚಾನಲ್ನವರು ನಮ್ಮ ಒಂದು ಚಿತ್ರಕ್ಕೆ ಒಂದು ಇಂಟರ್ವ್ಯೂ ಮಾಡಿ ನಮ್ಮ ಬಗ್ಗೆ ಕೇಳಿ, ಕಷ್ಟ ಸುಖ ಕೇಳಿ, ಏನಾಗ್ಬೋದು, ಮುಂದೆ ಏನಾಗಬೇಕು, ನಮ್ಮಿಂದ ಏನು ಬೇಕು ಅನ್ನೋದನ್ನು ಕೇಳೋದು ಭಾಳ ಸಂತೋಷ.
ಹೌದು. ಹ್ಮ್ ಹೌದು. ಹ್ಮ್
ಯಾಕೆಂತ ಹೇಳಿದ್ರೆ ಈ ಒಂದು ಚಾನಲ್ನವರು ಇಲ್ಲಿಗೆ ಬಂದು ನಮ್ಮನ್ನು, ನಮ್ಮ ಚಿತ್ರದ ತಂಡದ ಬಗ್ಗೆ, ನಮ್ಮ ಬಗ್ಗೆ, ಮತ್ತೆ ಮುಂದೆ ನಮ್ಮ ಸಹಕಾರ ಇದೆ ಅನ್ನೋದನ್ನ ಹೇಳೋದಕ್ಕೆ ನಿಮ್ಮ ಚಾನಲ್ಗೆ ಧನ್ಯವಾದಗಳು ನಿಮಗೆ.
ಖಂಡಿತ. ಹೌದು. ಇಲ್ಲ, ಖಂಡಿತ ವಿ ಟು ಚಾನಲ್ ಅಂತೂ ಎಲ್ಲ ಅಲ್ಲ, ವಿ ಟು ಚಾನಲ್ ಧನ್ಯವಾದ ಸರ್. ವಿ ಟು ಚಾನಲ್ ಇರೋದೇ ಹೊಸ ಸಿನಿಮಾ ಮತ್ತೆ ಒಂದು ಸಮಾ ಸಮಾಜಕ್ಕೆ ಏನ್ ಬೇಕು ಅದಕ್ಕೆ ತೋರ್ಸಕ್ಕೆ ಇರೋದು ಜನಗಳಿಗೆ. ಸೊ ಹಂಡ್ರೆಡ್ ಪರ್ಸೆಂಟ್ ನಮ್ಮ ಕೆಲಸ ನಾವು ಮಾಡ್ತೀವಿ. ಹೊಸ ಸಿನಿಮಾ ಆಗ್ಲಿ, ಅದು ಆ, ದೊಡ್ಡ ಸಿನಿಮಾ ಆಗ್ಲಿ, ಚಿಕ್ಕ ಸಿನಿಮಾ, ಬಟ್ ಜಾಸ್ತಿ ನಾವು ಹೊಸ ಹೊಸ ತಂಡಕ್ಕೆ ಸಪೋರ್ಟ್ ಮಾಡ್ತೀವಿ.
ಹೌದು ಹೌದು, ಇಕ್ಕಿರಂತ ಗೌರವ ಅಲ್ಲ, ಯಾರು ಹೊಟ್ಟೆ ಹಸ್ತೈತೆ ಅವ್ರಿಗೆ ಇಟ್ಟರೆ ನಾವು ಈಗೇನೋ ನಾನು ಕೂಡ ಈಗ
ನೋಡಿ ಪ್ರೇಕ್ಷಕರು, ಇದು ನಮ್ಮ ಇವ್ರು ಶಿವಣ್ಣ ನಿರ್ಮಾಪಕರು, ಬಟ್ ತುಂಬಾ ಚೆನ್ನಾಗಿ ಡೈಲಾಗ್ ರೈಟರ್ಸ್ ಅನ್ಸುತ್ತೆ ಮೋಸ್ಟ್ಲಿ. ತುಂಬಾ ಒಳ್ಳೆ ಒಳ್ಳೊಳ್ಳೆ ಡೈಲಾಗ್ ಅವಾಗ ಅವಾಗ ನಮ್ಗೆ ಹೇಳ್ತಾ ಇದ್ದಾರೆ.
ನಾನು ನಾನು ಕೂಡ
ಅವರಿಲ್ಲ, ಹಳೆ ಇದರಿಂದಲೂ ತುಂಬಾ ಅವ್ರಿಗೆ ಕಲೆ ಬಗ್ಗೆ ತುಂಬಾ ಇಂಟ್ರೆಸ್ಟ್ ಇದೆ.
ಹೌದಾ, ತುಂಬಾ ಒಳ್ಳೆ. ಹೌದು, ಹೀರೋ ಚೇತನ್ ಅಂತ ಗೊತ್ತಾಯ್ತು. ಹೀರೋಯಿನ್ ಯಾರು ಮತ್ತೆ ಹೀರೋಯಿನ್ ಅವ್ರ ಅವ್ರ ಬ್ಯಾಕ್ ಗ್ರೌಂಡ್ ಏನು ಅಂತ ಕೇಳ್ತಾರೆ. ಅಂದ್ರೆ ಮುಂಚೆ ಯಾವ್ದಾರ ಅವ್ರ ಸಿನಿಮಾ ಮಾಡ್ತಾ ಇದ್ರ? ಇದೇ ಅವ್ರದ್ದು ಮೊದಲನೇ ಸಿನಿಮಾನ ಅಂತ?
ಅಂದ್ರೆ ಒಂದ್ ಸಿನಿಮಾ ಮಾಡಿದ್ದಾರೆ, ಅದು ರಿಲೀಸ್ ಆಗಿದೆ.
ಹ್ಮ್ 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 ಹ್ಮ್
ಅದು ಇದು ನಮ್ದು ಎರಡನೇ ಸಿನಿಮಾ ಅವ್ರದ್ದು, ರೂಪ ಅಂತ ಹೇಳಿ ಬೆಂಗಳೂರು ಹುಡುಗಿನೇ. ಆಮೇಲೆ ಎಲ್ಲ ಹೊಸಬ್ರೆ ಹೊಸಬ್ರೆ ಒಂದು ತಂಡ ಕಟ್ಕೊಂಡು ಅದು ಒಂದು ಪ್ರಾಕ್ಟೀಸ್ ಮಾಡ್ಕೊಂಡು ಸ್ಪಾಟಿಗೆ ಹೋಗಕ್ ಮುಂಚೆ ಪ್ರಾಕ್ಟೀಸ್ ಮಾಡಿ ಒಂದಷ್ಟು ಎಲ್ಲ ಹೊಸಬ್ರಾಗಿರೋದ್ರಿಂದ, ಆಮೇಲೆ ನಮ್ಮ ಸ್ಥಳೀಯವಾಗಿಯೂ ತುಂಬಾ ಜನನ ಬಳಸ್ಕೊಂಡಿದ್ದೀವಿ.
ಹ್ಮ್ ಹೌದು ಹೌದು. ಕೊನೆಯದಾಗಿ ಪ್ರೇಕ್ಷಕರಿಗೆ, ನಮ್ಮ ವಿ ಟು ಚಾನಲ್ ಪ್ರೇಕ್ಷಕರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಸಿನಿಮಾ ತುಂಬ ಚ ಅದ್ಭುತವಾಗಿ ಬಂದಿದೆ. ಸಾಂಗ್ಸ್ ಆಗಲಿ, ಸಿನಿಮಾ ಡೈಲಾಗ್ಸ್ ಆಗಲಿ, ಆ್ಯಕ್ಟಿಂಗ್ ಆಗಲಿ, ಪ್ರತಿಯೊಂದು ಸಿನಿಮಾದಲ್ಲಿ ಪ್ರತಿಯೊಂದು ಪಾಯಿಂಟು, ಪ್ರತಿಯೊಂದು ಫ್ರೇಮು ಸೂಪರ್ ಆಗಿ ಅದ್ಭುತವಾಗಿ ಬಂದಿದೆ. ನೋಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಇಷ್ಟ ಆಗುತ್ತೆ. ಆ, ಇದೇ ಜೂನ್ ಹದಿನಾಲ್ಕನೇ ತಾರೀಕು ರಾಜ್ಯಾದ್ಯಂತ ಸಿನಿಮಾ ಥಿಯೇಟ್ರಲ್ಲಿ ಬರ್ತಾ ಇದೆ. ದಯವಿಟ್ಟು ನೋಡಬೇಕು. ನಿಮ್ಮ ಮೇಲೆ ನಾವು ತುಂಬ ಭರವಸೆ ಇಟ್ಟಿದ್ದೀವಿ. ಹಾಗೆ ನಮ್ಮ ವಿ ಟು ಚಾನಲ್ ಎಲ್ಲ ಸಿಬ್ಬಂದಿ ವರ್ಗಕ್ಕೂ, ಪ್ರತಿಯೊಬ್ಬರಿಗೂ ನಮಗೆ ತುಂಬ ಸಪೋರ್ಟ್ ಮಾಡ್ತಾ ಇದ್ದಾರೆ ಈ ಸಿನಿಮಾ ವಿಚಾರವಾಗಿ. ನಮ್ಮ chi tu sanga ಹೊಸಬ್ರು ಹೊಸಬ್ರು ಅಂತ ಆಗಿದ್ರು ಸಹ, ಏ ನಮ್ಮ ಹುಡುಗ ಬೆಳಿಬೇಕಣಮ್ಮ ಅನ್ನೋ ಥರ ಒಂದು ಒಳ್ಳೆ ಸಪೋರ್ಟ್ ಮಾಡ್ತಿದ್ದಾರೆ. ನಿಮಗೂ ಸಹ ನಾನು ಇಲ್ಲಿಂದ ಧನ್ಯವಾದಗಳನ್ನು ಅರ್ಪಿಸ್ತೀನಿ.
ಸೊ ಇಷ್ಟೆಲ್ಲ ಈ ಸಿನಿಮಾ ಬಗ್ಗೆ ಮಾತಾಡಿದ್ದಾರೆ. ಆ, ಈ ಸಿನಿಮಾ ಇದೇ ತಿಂಗಳು ಹದಿನಾಲ್ಕನೇ ತಾರೀಕು ರಿಲೀಸ್ ಆಗ್ತಾ ಇದೆ. ಖಂಡಿತ ನೀವೆಲ್ಲ ಹೋಗಿ ನೋಡ್ತೀರಾ ಅಂತ ನಂಬಿಕೆ ನಮ್ಮೆಲ್ಲರಿಗೂ ಇದೆ. ಸೊ ಇಷ್ಟು ಹೇಳ್ತಾ ಆ, ನಮ್ಮ ಈ ಮಾತನ್ನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.